ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಮತ್ತೊಮ್ಮೆ ನಾವು ಹೊಸ ಹೊಸ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ English ಲ್ಲಿ ನಾವು ಮಾಡಲ್ ಆಕ್ಸಿಲರಿ ವರ್ಬ್ಸ್ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕಿತ್ತು. ವಿಷಯ ಏನು ಅಂದರೆ, ನಾನು ದಕ್ಷಿಣ ಕನ್ನಡದ ಸುತ್ತಮುತ್ತಲಿನ ದೇವಾಲಯಗಳನ್ನ ಕುಟುಂಬ ಸಮೇತ ಹೋಗಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಬರುವ ಶನಿವಾರ ಮತ್ತು ಭಾನುವಾರ ಯಾವುದೇ ಕ್ಲಾಸ್ಗಳು ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೀವು ಸ್ಯಾಟರ್ಡೇ, ಸಂಡೇ ಯಾವುದೇ ಕ್ಲಾಸ್ಗಳು ನನ್ನಿಂದ ಬರೋದು ಆಗೋದಿಲ್ಲ. ಅದರಿಂದ ನೀವು ನಿರೀಕ್ಷೆ ಪಡಬೇಡಿ. ಬದಲಾಗಿ ನೀವು ಹಿಂದೆ ತಿಳಿಸಿದ ಎಲ್ಲ ಕ್ಲಾಸ್ಗಳನ್ನು ನೋಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡುತ್ತಾ ಈಗಿನ ಕ್ಲಾಸಿನ ಒಳಗಡೆ ಹೋಗೋಣ. Modal auxiliary ವರ್ಬಲ್ಲಿ fourth section can, could, may, might. ಅಲ್ಲಿ ಆರನೇದು, ಸಾರಿ ಕ್ಷಮಿಸಿ, ಫಿಫ್ತ್ ಒನ್ನು is must. ಸಾರಿ, ಇದು ಫೋರ್ತ್ ಸೆಕ್ಷನ್ ಅಲ್ಲ, ಡೈರೆಕ್ಟಾಗಿ ಫಿಫ್ತ್ ಫಿಫ್ತ್ ಸೆಕ್ಷನ್ ಹೇಳ್ತಾ ಇದ್ದೀನಿ. ಅಂದರೆ ಸೆಕ್ಷನ್ ನಂಬರ್ ಫೈವ್ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳ್ತಾ ಇರೋದು ಮಸ್ಟ್. ಮಸ್ಟು ಅಂದರೆ ಇದು ಶುಡ್ ಅನ್ನೋ ಥರ ಒಂದು ಕರ್ತವ್ಯ ಅಥವಾ ಡ್ಯೂಟಿನ ಇರ್ತೈತೆ. ಜೊತೆಗೆ ಆಬ್ಲಿಗೇಷನ್ ಅಂದರೆ ಅಲ್ಲಿ ಕೂಡ ಎರಡು ಪ್ರಕಾರದ ಕರ್ತವ್ಯಗಳಿವೆ. ಅವುಗಳು ಯಾವುವಂತ ಮುಂದೆ ನೋಡೋಣ. ಮಸ್ಟು ಎನ್ನುವುದನ್ನು ನಾವು ಹ್ಯಾವು ಹ್ಯಾಸು ನೊಂದಿಗೆ present tense, past tense and past, ಕ್ಷಮಿಸಿ, ಫ್ಯೂಚರ್ ಫ್ಯೂಚರ್ ಟೆನ್ಸಲ್ಲಿ ಹೇಳೋಕ್ಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಮಸ್ಟ್ ಅನ್ನುವ ವರ್ಬ್ನ ಹ್ಯಾವು ಹ್ಯಾಸ್ ಜೊತೆ ಹೇಳ್ಬೇಕು. ಜೊತೆಗೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯಕಾಲ ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಹೇಳಲಿಕ್ಕಾಗಿ ನಾನು ಒಂದು ಕಾಲಮ್ ಹಾಕಿದ್ದೀನಿ. ಅದರಲ್ಲಿ ಮೂರು ಕಾಲಮ್ ಇದೆ. ಒಂದು ಮೊದಲನೇದಾಗಿ ಪ್ರೆಸೆಂಟ್ ಟೆನ್ಸು, ಎರಡನೇದಾಗಿ ಪಾಸ್ಟ್ ಟೆನ್ಸು, ಮೂರನೇದಾಗಿ ಫ್ಯೂಚರ್ ಟೆನ್ಸು. ಆದರೆ ಮಸ್ಟು ಎನ್ನುವುದನ್ನು ನಾವು ಓನ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳೋಕ್ಕಾಗುತ್ತೆ. ಆದರೆ ಪಾಸ್ಟ್ ಟೆನ್ಸಲ್ಲಿ ಆ್ಯಂಡ್ ಫ್ಯೂಚರ್ ಟೆನ್ಸಲ್ಲಿ ಯಾವುದೇ ಮಸ್ಟ್ ಬರೋದಿಲ್ಲ, ಬರಬಾರ್ದು ಕೂಡ. ಹಿಂದೆ ಹಿಂದೆ ಆಗಿ ಹೋದ ಘಟನೆಗಳನ್ನು ಹೇಳಲಿಕ್ಕೆ ನಾವು ಮಸ್ಟು ಅನ್ನೋದನ್ನು ಉಪಯೋಗ ಮಾಡೋಕ್ಕಾಗಲ್ಲ. ಮುಂದೆ ನಡೆಯುವ ಘಟನೆಗಳಿಗೆ ನಾವು ಮಸ್ಟನ್ನು ಹೇಳೋಕ್ಕಾಗಲ್ಲ. ಕೇವಲ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಮಸ್ಟ್ ಅನ್ನೋದನ್ನು ಉಪಯೋಗ ಮಾಡಲಿಕ್ಕೆ ಆಗುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ರೆಸೆಂಟ್ ಟೆನ್ಸಲ್ಲಿ ಮಸ್ಟನ್ನು ಮಸ್ಟ್ ಉಪಯೋಗ ಮಾಡಬೇಕು. ಪಾಸ್ಟ್ ಟೆನ್ಸಲ್ಲಿ ಮತ್ತು ಫ್ಯೂಚರ್ ಟೆನ್ಸಲ್ಲಿ ಮಸ್ಟ್ ಬರೋದಿಲ್ಲ, ಬರಬಾರ್ದು ಕೂಡ. ಆದರೆ ನಾವು have to must ಬದಲಾಗಿ have to ಉಪಯೋಗ ಮಾಡಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಹ್ಯಾಡ್ ಟು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಫ್ಯೂಚರ್ ಫ್ಯೂಚರ್ ಟೆನ್ಸಲ್ಲಿ ಶಾಲ್ have to ಅಂತ ಹೇಳಬೇಕಾಗುತ್ತೆ. ಇಲ್ಲಿ have to ಅಂತ ಉಪಯೋಗ ಮಾಡ್ಬೇಕಾದ್ರೆ ನಮ್ಮ ಸೆಂಟೆನ್ಸಲ್ಲಿ ಮೊದಲಾಗಿ I, we, you, they ಬಂದಾಗ ಮಾತ್ರ have to ಉಪಯೋಗ ಮಾಡಬೇಕು. ಹ್ಯಾ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಮಾಡೋಕ್ಕಾಗುತ್ತೆ. ಜೊತೆಗೆ ಹ್ಯಾಸ್ ಟು ಅಂತ ಇದೆ ಪ್ರೆಸೆಂಟ್ ಟೆನ್ಸಲ್ಲಿ. ಹ್ಯಾಸ್ ಟು ಅಂದರೆ ಹ್ಯಾಸ್ ಟು ಅನ್ನೋದನ್ನು ನಾವು he, she, it ಇದ್ದಾಗ ಹ್ಯಾಸ್ ಟು ಮಾತ್ರ ಉಪಯೋಗ ಮಾಡಬೇಕು. Have to ಅಂತ ಉಪಯೋಗ ಮಾಡಲೇಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ ಹ್ಯಾಡ್ ಟು ಅನ್ಬೇಕಾಗುತ್ತೆ. ಹ್ಯಾಡ್ ಟುನ ಉಪಯೋಗ ಮಾಡೋದ್ರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾಲ್ have to ಅಂತ ನಾವು ಹ್ಯಾವ್ ಜೊತೆ ಹೇಳ್ಬೇಕಾಗುತ್ತೆ. ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ನಿಮ್ಮ ಸೆಂಟೆನ್ಸು ಇದ್ದರೆ have to ಮತ್ತು ಫ್ಯೂಚರ್ ಟೆನ್ಸಲ್ಲಿ ಶಾಲ್ have to ಅಂತ ಹೇಳೋಕ್ಕಾಗುತ್ತೆ. ಜೊತೆಗೆ ನಿಮ್ಮ ಸೆಂಟೆನ್ಸು ಪ್ರೆಸೆಂಟ್ ಟೆನ್ಸಲ್ಲಿ ಇದ್ದಾಗ ಹ್ಯಾಸ್ ಟು ಅನ್ಬೇಕು. ಅದೇ ಫ್ಯೂಚರ್ ಟೆನ್ಸಲ್ಲಿ ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಶಾ will have to ಅಂತ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಹೆಚ್ಚಿನ ಮಾಹಿತಿ ಹೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನು ನೋಟ್ ಅಂತ ಕೊಡ್ತಾ ಇದ್ದೀನಿ. ನೋಟು ಅಂದರೆ ನೋಟಲ್ಲಿ ಹೇಳ್ತಾ ಇದ್ದೀನಿ, shall have to or will have to. ಮತ್ತೆ ಮಾಡ್ತೀನಿ, ಶಾಲ್ have to ಅಥವಾ will have to ಬದಲಿಗೆ ನಾವು ಇಂಗ್ಲೀಷಲ್ಲಿ have to ಅನ್ಬೋದು ಅಥವಾ ಹ್ಯಾಸ್ ಟು ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮತ್ತೆ ಮಾಡ್ತೀನಿ, ಶಾಲ್ have to ಅಥವಾ will have to ಬದಲಿಗೆ ನಾವು have to ಅಥವಾ ಹ್ಯಾಸ್ ಟು ಅನ್ನೋದನ್ನು ಉಪಯೋಗ ಮಾಡಿದ್ರೆ ನಿಮ್ಮ English ಉತ್ತಮವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನ ಮುಂದೆ ಕೊಡ್ತಾ ಇದ್ದೀನಿ. ಇಲ್ಲಿ ಎಕ್ಸಾಂಪಲ್ ನಂಬರ್ ಒನ್ ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ ಒನ್ನು, ಅವಳು ಹಾಡಲೇಬೇಕು ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ she must sing ಅನ್ಬೇಕು ಅಥವಾ she has to sing ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ. ಅವಳು ಹಾಡಲೇಬೇಕಾಯಿತು ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ she has to sing ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಸಾರಿ, ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಅವಳು ಹಾಡಲೇಬೇಕಾಯ್ತು ಹಾಡಲೇಬೇಕಾಯ್ತು ಅನ್ಬೇಕು. ಅದರಲ್ಲಿ English ಹೇಳ್ಬೇಕಾದ್ರೆ she had to sing ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅವಳು ಹಾಡಲೇ ಸಾರಿ ಅವಳು ಹಾಡಬೇಕಾಗುತ್ತದೆ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ she will have to sing ಅನ್ಬೇಕು. ಅಂದರೆ ಇದು ಪ್ರೆಸೆಂಟ್ ಫ್ಯೂಚರ್ ಟೆನ್ಸ್ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ಫೋರ್ಲಿ ನೋಡ್ತಾ ಹೇಳ್ತಾ ಇದ್ದೀನಿ. ಅವನು ಹೋಗಲೇಬೇಕು ಅನ್ನೋದನ್ನ he must sing ಅನ್ಬೋದು ಅಥವಾ he has to go ಅನ್ಬೇಕು. ಕ್ಷಮಿಸಿ, ಮತ್ತೆ ಮಾಡ್ತೀನಿ. ಅವನು ಹೋಗಲೇಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಪ್ರೆಸೆಂಟ್ ಟೆನ್ಸಲ್ಲಿ he must go ಅನ್ಬೇಕು or he has to go ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಅದೇ ವಾಕ್ಯವನ್ನು ನಾವು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಅವನು ಹೋಗಲೇಬೇಕಾಯಿತು ಅಂತ ಹೇಳಬೇಕು. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ he had to go ಅನ್ಬೇಕಾಗುತ್ತೆ. ಮುಂದುವರೆದು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅವನು ಹೋಗಲೇಬೇಕಾಗುತ್ತದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, will have to go ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ತಿಳಿಸಿದ ಈ ಟೇಬಲ್ ಕಾಲಮು, ಈ ಕೋಷ್ಟಕ ನಿಮಗೆ ಗೊತ್ತಾರೆ ಮುಂದೆ ನೀವು ವಾಕ್ಯ ಮಾಡಲಿಕ್ಕೆ ತುಂಬ ಸರಳವಾಗಿ ಗೊತ್ತಾಗುತ್ತದೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೋಡ್ಕೊಳ್ಳಿ.
ನಾನು ಮೊದಲು ಹೇಳಿದೆ ಅಬ್ಲಿಗೇಷನ್ ಅಂತ ಹೇಳ್ತಾ ಇದ್ದೆ. ಆ ಅಬ್ಲಿಗೇಷನಲ್ಲಿ ಎರಡು ಕರ್ತವ್ಯಗಳು ಅಂತ ಹೇಳ್ತಾ ಇದ್ದೆ. ಅವೆರಡು ಕರ್ತವ್ಯಗಳು ಯಾವಂದರೆ, ಪರ್ಸನಲ್ ಅಬ್ಲಿಗೇಷನ್ನು ಅಂದರೆ ವ್ಯಕ್ತಿಗತ ಕರ್ತವ್ಯ ಇದ್ದಲ್ಲಿ ಮಸ್ಟನ್ನು ಉಪಯೋಗಿಸಬೇಕು. ನಂತರ ನಂತರ ಎಕ್ಸ್ಟರ್ನಲ್ಲು ಅಬ್ಲಿಗೇಷನ್ ಇದ್ದಾಗ ನಾವು have to or has to ಅನ್ನೋ ಉಪಯೋಗ ಮಾಡಬೇಕು. ಇಲ್ಲಿ ಎಕ್ಸ್ಟರ್ನಲ್ಲು ಅಬ್ಲಿಗೇಷನ್ ಬಾಹ್ಯ ಕರ್ತವ್ಯ ಅಂತ ಆಗುತ್ತೆ. ಇಲ್ಲಿ personal obligation and external obligation ಗೊತ್ತಾಗಲಿಕ್ಕಾಗಿ ನಾನು ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಎಕ್ಸಾಂಪಲು ಅಂದರೆ ಎಕ್ಸಾಂಪಲ್ ನಂಬರ್ ಒನ್ ಹೇಳ್ತಾ ಇದ್ದೀನಿ. ನನ್ನ ಗೆಳೆಯ ಬೆಂಗಳೂರಿನಿಂದ ಬರ್ತಿರುವನು, ನಾನು ರೈಲ್ವೆ ಸ್ಟೇಷನ್ಗೆ ಹೋಗಲೇಬೇಕು ಅಂತ ಆಗುತ್ತೆ. ಅದನ್ನು ನಾವು English ಹೇಳ್ಬೇಕಾದ್ರೆ, ಅಬ್ಲಿಗೇಷನ್ ಹೇಳ್ಬೇಕಾದ್ರೆ, ಪರ್ಸನಲ್ಲು ಅಬ್ಲಿಗೇಷನ್ ಹೇಳ್ಬೇಕಾದ್ರೆ, my friend is coming from Bangalore, I must go to railway station ಅಂತ ಆಗುತ್ತೆ. ಇಲ್ಲಿ ನಾನು ಪರ್ಸನಲ್ಲು ಅಬ್ಲಿಗೇಷನ್ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಮಸ್ಟು ಎನ್ನುವುದನ್ನು ಉಪಯೋಗ ಮಾಡಿಕೊಂಡು ಹೇಳ್ತಾ ಇದ್ದೀನಿ. ಹೇಗೆ ಮಾಡಬೇಕು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಮೂರು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನನ್ನ ತಂದೆ ನನ್ನ ತಂದೆ ಹುಬ್ಬಳ್ಳಿಯಿಂದ ಬರ್ತಿದ್ದಾರೆ, ನಾನು ರೈಲ್ವೆ ಸ್ಟೇಷನ್ಗೆ ಹೋಗಲೇಬೇಕು ಅಂತ ಹೇಳ್ಬೇಕಾದ್ರೆ, my friend is coming from Hubli, I have to go to railway station ಆಗುತ್ತೆ. ನೀವು ಎಕ್ಸಾಂಪಲ್ ನಂಬರ್ ಟೂ ನೋಡ್ಕೊಂತಿರಲ್ಲ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಹೇಳ್ತಾ ಇರೋದು ಎಕ್ಸ್ಟರ್ನಲ್ ಅಬ್ಲಿಗೇಷನ್ ಆಗುತ್ತೆ, ಅಂದರೆ ಬಾಹ್ಯ ಕರ್ತವ್ಯ ಆಗುತ್ತೆ. ಅಂದರೆ ಇದು ಪರ್ಸನಲ್ ಅಬ್ಲಿಗೇಷನ್ ಅಲ್ಲ, ಬದಲಾಗಿ ಎಕ್ಸ್ಟರ್ನಲ್ ಅಬ್ಲಿಗೇಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಇಲ್ಲಿ have to ಅನ್ನೋದನ್ನು ಉಪಯೋಗ ಮಾಡಿಕೊಂಡು ನಾನು ಸೆಂಟೆನ್ಸು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೆಕ್ಷನ್ ನಂಬರ್ ಸಿಕ್ಸ್ ನೋಡ್ಕೊಳ್ಳಿ. Ought, O U G H T, ought ಅನ್ನೋದನ್ನು ನಾವು ಹೇಳ್ಬೇಕಾದ್ರೆ ಇದು ಆ್ಯಕ್ಚುಲಿ ಒಂದೇ ಬರಲ್ಲ, ಬದಲಾಗಿ ಟೂ ವರ್ಬ್ ಜೊತೆಗೆ ಹೇಳ್ತೇವೆ, ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಆಟ್ ಅನ್ನೋದನ್ನು ನಾವು ಡ್ಯೂಟಿ ಹೇಳ್ಬೋದು, ಜೊತೆಗೆ ಅಪ್ಲಿಕೇಶನ್ ಹೇಳ್ಬೋದು, ಹಾಗೆ ಅಡ್ವೈಸ್ ಕೊಡ್ಬೇಕಾದ್ರೆ ಹೇಳ್ಬೋದು, ಆರ್ಡರ್ ಕೊಡ್ಬೇಕಾದ್ರೂ ಆಟ್ ಅನ್ಬೇಕಾಗುತ್ತೆ. ಆಟು ಮೀನಿಂಗ್ ಏನಂದರೆ should and must ಅಂತ ಅರ್ಥ ಬರುತ್ತೆ ಹೇಳ್ತಾ ಇದ್ದೀನಿ. Examples after using ought, O U G H ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ ಒನ್ನು, ನಾನು ಅವಳನ್ನು ನಂಬಬೇಕು ಅನ್ನೋದನ್ನು ನಮಗೆ ಹೇಳ್ಬೇಕಾದ್ರೆ I ought to believe her. ಇದು ಅಬ್ಲಿಗೇಷನ್ ಆಗುತ್ತೆ. ಅಬ್ಲಿಗೇಷನ್ ಗೊತ್ತಾಯಿತು, personal obligation and external obligation ಗೊತ್ತಾಯಿತು. ಎಕ್ಸಾಂಪಲ್ ನಂಬರ್ ಒನ್ ಟೂ ಹೇಳ್ತಾ ಇದ್ದೀನಿ. ನೀವು English ಕಲಿಯ ನೀವು English ಕಲಿತುಕೊಳ್ಳಬೇಕು ಅಂತ ಹೇಳಲಿಕ್ಕೆ English ನಾವು ಹೇಳಬೇಕು, you ought to learn English ಅಂತ ಆಗುತ್ತೆ. ಇದು ಅಡ್ವೈಸ್ ಕೊಡ್ತಾ ಇರೋದು. ಅಡ್ವೈಸ್ ಅಂದರೆ ನಿಮ್ಗೆ ಗೊತ್ತು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲದೆ ಪರವಾಗಿಲ್ಲ, ಮುಂದೆ ನೋಡೋಣ. ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. ನೀವು ಒಳಗೆ ಬರ ಒಳಗೆ ಬರಬೇಕು ಅಂತ ಹೇಳೋದಕ್ಕೆ English ನಲ್ಲಿ ಹೇಳಬೇಕು, you ought to ought you ought to come in ಅಂತ ಆಗುತ್ತೆ. ಇಲ್ಲಿ ಆರ್ಡರ್ ಆಗುತ್ತೆ. ಆರ್ಡರ್ ಅಂದರೆ ಏನಂತ ನಿಮಗೆ ಗೊತ್ತಿದ್ರೆ ಒಳ್ಳೆಯದು, ಗೊತ್ತಿಲ್ಲದೆ ಇದ್ದ ಪಕ್ಷದಲ್ಲಿ ಮುಂದೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಎಕ್ಸಾಂಪಲ್ ನಂಬರ್ ಫೋರು, ನೀನು ಹೊರಗೆ ಹೋಗು ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕು, "You ought to go out" ಅನ್ಬೇಕು. ಇದು ಕೂಡ ಆರ್ಡರ್ ಆಗುತ್ತೆ. ಫಿಫ್ತ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾವು ಕಾನೂನನ್ನು ಗೌರವಿಸಬೇಕು ಅಂತ ಹೇಳೋದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "We ought to obey the law" ಅಂತ ಆಗುತ್ತೆ. ಇದು ಡ್ಯೂಟಿ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಸಿಕ್ಸ್ ಹೇಳ್ತಾ ಇದ್ದೀನಿ. ನಾವು ಮಹಿಳೆಯರಿಗೆ ಗೌರವಿಸಬೇಕು ಅನ್ನೋದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "We respect to ladies" ಅಂತ ಆಗುತ್ತೆ. ಇದು ಕೂಡ ನಮ್ಮ ಡ್ಯೂಟಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಡ್ಯೂಟಿ, ಆರ್ಡ್ರು, ಸಜೆಷನ್ನು ಅಂದರೆ ಗೊತ್ತಿಲ್ಲ ಅಂದರೆ ಮುಂದೆ ಹೇಳ್ತೀನಿ. ಮತ್ತೆ ಮಾಡ್ತೀನಿ. ಡ್ಯೂಟಿ, ಆರ್ಡರು, ಅಡ್ವೈಸು ಅಂದರೆ ಏನು ನಿಮಗೆ ಅಂದರೆ ಏನಂತ ಗೊತ್ತಾಗಲ್ಲ ಅಂದರೆ, ಅಂದರೆ ಮೀನಿಂಗ್ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಮುಂದೆ ಹೇಳ್ತೇನೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹುಡುಗ ಹೇಳ್ತಾ ಇದ್ದೀನಿ. ನಾಳೆ ಸಿಗೋಣ, ನಾಳೆ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ modal auxiliary ವರ್ಬ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ಜೊತೆಗೆ, ಅಂದರೆ ಪ್ರಧಾನ ಸಹಾಯಕ ಕ್ರಿಯೆಗಳ ಜೊತೆಗೆ ವಾಕ್ಯಗಳನ್ನು ಕೂಡ ಮಾಡೋಣ, ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊ ಕಲ್ತೀರಾ ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.